ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So ಎಲ್ರಿಗೂ ಗೊತ್ತಿದೆ ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಏನಾಯಿತು ಅಂತ. ಸೊ ಏರ್ ಇಂಡಿಯಾ ಫ್ಲೈಟು ಅಹಮದಾಬಾದಲ್ಲಿ ಕ್ರ್ಯಾಶ್ ಆಯಿತು. ಸೊ ಈ ಕ್ರ್ಯಾಶ್ ಆಯಿತು, ಕಮ್ಮಿ ಕಮ್ಮಿ ಅಂದನು ಒಂದು ಎರಡು ವಾರ ಕಳೆದೇ ಹೋಯಿತು. ಸೊ ಈ ಎರಡು ವಾರದಲ್ಲಿ ಬಂದಂತಹ ಅಪ್ಡೇಟ್ಗಳು, ಈ ಎರಡು ವಾರದಲ್ಲಿ ನಡೆದಂತಹ ಕೆಲವೊಂದು ಘಟನೆಗಳ ಬಗ್ಗೆ ಮಾತ್ರ ನಾನು ಮಾತಾಡ್ತೇನೆ. ಉಳಿದಂತೆ ಈ ವಿಷಯದಲ್ಲಿ ಎಲ್ರಿಗೂ ನಿಮಗೆ ಗೊತ್ತಿದೆ. ಸೊ ಈ ವಿಷಯದಲ್ಲಿ ನನ್ನ ನಾನೇನು ಮಾತಾಡ್ತಾ ಇದ್ದೇನೆ ಅಂದರೆ, ಸೊ ನಾನು ಕೆಲವೊಂದು ಚಾನೆಲ್ಗಳನ್ನು ನೋಡಿದೆ. ಸೊ ಕೆಲವೊಂದು ಚಾನೆಲ್ಗಳನ್ನು ನೋಡಿದಾಗ ಫ್ಲೈಟಲ್ಲಿ ಇನ್ನೂರ ನಲವತ್ತ ಎರಡು ಜನರಲ್ಲಿ ಇನ್ನೂರ ನಲವತ್ತೊಂದು ಜನ ಹಾಗೆ ಸೇರಿದಂತೆ ಟೋಟಲ್ ಟೂ ಇನ್ನೂರ ಎಪ್ಪತ್ತು ಜನ ತೀರೋದ್ರು. ಸೊ ಇದನ್ನು ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ಅಂದರೆ, ಒಬ್ಬ ಬದುಕಿದ್ದ ಆ ಆ ಒಂದು ಫ್ಲೈಟ್ ದುರಂತದಲ್ಲಿ ಒಬ್ಬ ಬದುಕಿದ್ದನ್ನು ಕೂಡ ಅವನು ಸುಳ್ಳುಗಾರ, ಅವನು ಆ ಫ್ಲೈಟಲ್ಲೇ ಇರಲಿಲ್ಲ, ಆತ ಎಷ್ಟೊಂದು ಸುಳ್ಳು ಹೇಳ್ತಾನೆ ಅಂತ ನೋಡಿ ಅಂತ ಹೇಳ್ಬಿಟ್ಟು ಒಂದು ಟ್ರೆಂಡಿಂಗಲ್ಲಿ ಹಾಕಿದ್ರು. ಟಿ ಆರ್ ಪಿಗೋಸ್ಕರ ಏನೇನೆಲ್ಲ ಮಾಡಿದರು. ಸೊ ನನ್ನ ನನ್ನ ಕ್ವಶನ್ ಒಂದು ಏನಂದರೆ, ಇವಾಗ ಆತ ಫ್ಲೈಟಲ್ಲೇ ಇರಲಿಲ್ಲ, ಆತ ನಂತರ ಬೋರ್ಡಿಂಗ್ ಪಾಸ್ ಎಲ್ಲಿಂದ ಬಂತು? ಆತ ಬೋರ್ಡಿಂಗ್ ಪಾಸನ್ನು ತೋರಿಸಿದ್ದಾನೆ. ಸೊ ಅಷ್ಟು ಮೂರ್ಖನ ಅವನು? ಓಕೆ, ಬಂದ ಮೊಬೈಲನ್ನು ಏನೋ ಒತ್ತು ಒತ್ತಿದ ಏನೋ ಇರ್ಬೋದು, ಮೊಬೈಲನ್ನು ಪ್ರೆಸ್ ಮಾಡ್ತಾ ಇದ್ದಾನೆ, ಮೊಬೈಲನ್ನು ಇದು ಮಾಡ್ತಾ ಇದ್ದಾನೆ ಅವನು. ಆ ಒಂದ್ಸರಿ ಬಂದ, ಇನ್ನೊಂದ್ಸರಿ ಹೋದ ಅಂತ ಹೇಳ್ಬಿಟ್ಟು ಕೆಲವೊಂದು ಚಾನಲ್ಗಳನ್ನು ನೋಡಿದೆ, ನಂಗೆ ನಗು ಬಂತು. ಯಾಕಂದರೆ ಈ ರೀತಿ ಕೂಡ ಒಂದು ಒಂದು ಟ್ರೆಂಡಿಂಗ್ಗೋಸ್ಕರ ಅಥವಾ ಒಂದು ಟಿ ಆರ್ ಪಿಗೋಸ್ಕರ ಈ ರೀತಿ ಕೂಡ ಒಂದು ಕೆಲವೊಂದು ಚಾನಲ್ಗಳು, ಅಫಿಷಿಯಲ್ ಚಾನಲ್ಗಳು, ನಾನು ಹೇಳ್ತಾ ಇರೋದು ಅಫಿಷಿಯಲ್ ಚಾನಲ್ಗಳ ಬಗ್ಗೆ. ಸೊ ಇಷ್ಟೊಂದು ನೀವು ಸುಳ್ಳು ಹೇಳಬೇಕಂತ ಅಗತ್ಯ ಇದೆಯಾ? ಸೊ ಇನ್ನೊಂದು ಕಡೆ ನಾನು ಮೊನ್ನೆ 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 ಒಂದು ಹಿಂದಿಯ ಒಂದು ದೊಡ್ಡ ಚಾನಲನ್ನು ನೋಡ್ತಾ ಇದ್ದೆ. ಸೊ ಅಲ್ಲಿ ಸ್ಟೂಡೆಂಟ್ಗಳು, ಹಾಸ್ಟೆಲಲ್ಲಿ ಇದ್ದಂಥ ಸ್ಟೂಡೆಂಟ್ಗಳು ಅವರ ಬ್ಯಾಗ್ಗಳನ್ನು, ಅವರ ವಸ್ತುಗಳನ್ನು ತೆಗೆದುಕೊಳ್ಳ ತೆಗೆದುಕೊಂಡು ಹೋಗಲಿಕ್ಕೆ ಬರ್ತಾಯಿದ್ರು. ಅಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಗಳು ಹೇಗಿತ್ತು ಅಂದರೆ, ಅವರ ವಸ್ತುಗಳನ್ನು ಕದ್ದಿದ್ದಾರಂತೆ. ಸೊ ನೋಡಿ ನೋಡಿ ಒಂದು ಈ ಒಂದು ದುಸ್ಥಿತಿಗಳ ದುರ್ಮನಸ್ಸುಗಳು ಎಷ್ಟೊಂದು ಕ್ರೂರವಾಗಿದೆ ಅಂದರೆ, ಒಂದು ಎಷ್ಟೋ ಜನ ಅಲ್ಲಿ ಸತ್ತೋಗಿದ್ದಾರೆ. ಇವಾಗ ಇನ್ನೂರ ಎಪ್ಪತ್ತು ಜನ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೂರ ಎಪ್ಪತ್ತೊಂದು ಎಪ್ಪತ್ತು ಅಂದರೂ ಕೂಡ ನನ್ನ ಲೆಕ್ಕದಲ್ಲಿ ಅಲ್ಲಿ ಎಷ್ಟೋ ಜನ ಒಂದು ಮೇ ಬಿ ಅಲ್ಲಿ ನಡ್ಕೊಂಡು ಹೋಗುವವರು ಆಗಿರ್ಬೋದು, ಅಥವಾ ಏನೋ ಒಂದು ಕೆಲಸದಿಂದ ಬಂದಿರೋರು ಆಗಿರ್ಬೋದು. ಈ ಅವರ ಇನ್ನೂ ಅವರ ಒಂದು ಮೃತದೇಹಗಳು ಸಿಕ್ಕಿಲ್ಲದೆ ಇರ್ಬೋದು ಮೇ ಬಿ ಮೇ ಬಿ ಅಂದರೆ ಅಷ್ಟು ಇನ್ನೂ ಕ್ಲಾರಿಟಿಯಾಗಿ ಕ್ಲಿಯರಾಗಿ ಏನೂ ಆಗಿಲ್ಲ. ಸೊ ಅಲ್ಲಿ ಕೂಡ ಬಂದು ಅಲ್ಲಿ ಕೂಡ ಏನು ಒಡವೆ ಅಂತೆ, ಮೊಬೈಲ್ ಅಂತೆ, ಲ್ಯಾಪ್ಟಾಪ್ ಅಂತೆ, ಹಾಸ್ಟೆಲಲ್ಲಿರೋರದ ಕೆಲವೊಂದು ಅತ್ಯಮೂಲ್ಯವಾದ ಮೊಮ್ ವಸ್ತುಗಳಾಗಿರ್ಬೋದು ಕದಿತಾರಲ್ವಾ? ಈ ನೋಡಿ, ಒಂದು ಹೇಳೋದು, ಅಲ್ಲೇ ಬದಿಯಲ್ಲಿ ಅಷ್ಟೊಂದು ಹೆಣಗಳಿದೆ, ನೀವು ಇಲ್ಲಿ ಬಂದು ಕದೀತಾ ಇದ್ದೀರಾ ಅಂದರೆ ನಿಮ್ಮ ಮನಸ್ಸುಗಳು ಯಾವುದರಿಂದ ತುಂಬೋಗಿದೆ ಅನ್ನೋದು ನನ್ನ ಕ್ವಶನು. ಸೊ ಇಲ್ಲಿ ಮ ಅಂದರೆ ಒಂದು ಮನುಷ್ಯತ್ವಕ್ಕೆ ಬೆಲೆನೇ ಇಲ್ವಾ? ಒಂದು ಈ ರೀತಿ ಕೂಡ ಒಂದು ಯೋಚನೆ ಮಾಡುವಂತಹ ಮನಸ್ಸುಗಳು ಇರ್ತಾರಲ್ವಾ ಅನ್ನೋದು ನನಗೆ ತುಂಬ ಬೇಜಾರಾಯಿತು. ನಾನು ವಿಡಿಯೋದಲ್ಲಿ ನೋಡಿದಾಗ ಒಬ್ಬ ಹೇಳ್ತಾ ಇದ್ದಾನೆ, ನನಗೆ ಅಲ್ಲಿ ಒಳಗಡೆ ಹೋದಾಗ ಅಲ್ಲಿ ಅಂದರೆ ಈ ಒಂದು ಮನುಷ್ಯರ ದೇಹ ಒಂದು ಕರ್ಚಿದ ಮೇಲೆ ಒಂದು ವಾಸನೆ ಬರುತ್ತಲ್ಲ, ಅಷ್ಟು ವಾಸನೆ ಬರ್ತಾ ಇದೆ, ನನ್ನ ಕರುಳು ಅಷ್ಟೊಂದು ಚುರುಗುಡ್ತಾ ಇದೆ, ಇವರು ಬಂದು ಇಲ್ಲೆಲ್ಲ ಕತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾನೆ ಅವನಂದರೆ. ನೋಡಿ, ನೀವು ಈ ಈ ರೀತಿ ಒಂದು ಯೋಚನೆ ಮಾಡುವಂತಹ ಮನಸ್ಸುಗಳು ಇನ್ನೂ ಇದ್ದೇ ಅಂದರೆ ಇನ್ನೂ ಇದ್ದಾರೆ ಅಲ್ವಾ? ಇಷ್ಟೊಂದು ದೇವರು ಇಷ್ಟು ಶಿಕ್ಷೆ ಕೊಡ್ತಾ ಇದ್ದಾರೆ ನಮಗೆ. ಕೊರೋನಾ ಬಂತು, ಇನ್ನೂ ಯಾವುದ್ಯಾವುದೋ ರೋಗ ಬಂತು, ಏನೇನೋ ಅಪಘಾತಗಳಾಗ್ತಾ ಇದೆ, ಇನ್ನೂ ಕೂಡ ಇಂತಹ ಯೋಚನೆಗಳು ಮಾಡುವಂಥ ಮನಸ್ಸುಗಳು ಚೇಂಜ್ ಆಗಲಿ, ಅಂದರೆ ಅವ್ರಿಗೊಂದು ದೇವರು ಒಳ್ಳೆ ಮನಸ್ಸು ಕೊಡಲಿ ಅಂತ ನಾನು ಹಿಂಗೆ ಬೇಡ್ಕೊಳ್ತಾ ಇದ್ದೇನೆ. ಯಾಕಂದರೆ ನೋಡಿ, ಇಷ್ಟು ಅಲ್ಲಿ ನೋಡಿ, ಒಂದು ನಾನೊಂದು ಯಾವುದೋ ಒಂದು ಚಾನೆಲ್ ನೋಡಿದಾಗ ಈ ಅವರ ಸೂಟ್ ಕೇಸ್ಗಳಿರುತ್ತಲ್ಲ, ಫ್ಲೈಟಲ್ಲಿ ಬಿದ್ದಿದ್ದ ಸೂಟ್ ಕೇಸ್ಗಳಿರುತ್ತಲ್ಲ, ಅದನ್ನು ಒಬ್ಬ ಇಟ್ಕೊಂಡು ಓಡ್ತಾ ಇದ್ದಾನೆ. ಅಂದರೆ ಏನು ಸಿಗುತ್ತೋ ಅಂತನೋ ಅಥವಾ ಏನು ಅದರಲ್ಲಿ ಇದೆ ಅಂತನೋ ಗೊತ್ತಿಲ್ಲ. ಸೊ ನೋಡಿ, ಆ ಆ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗಳನ್ನು ನೋಡಿದಾಗ ಏನೋ ಅವನು ಎಲ್ಲಿ ಎಲ್ಲಿ ಓಡ್ಬೋದು, ಜಾಸ್ತಿ ಅಂದರೆ ಎಲ್ಲಿ ತನಕ ಓಡ್ಬೋದು, ಅವನ ಮನಸ್ಸಲ್ಲಿ ಏನಿತ್ತು, ಏನೇನು ಏನೇನೆಲ್ಲ ಯೋಚನೆ ಮಾಡುವಂಥ ಮನಸ್ಸುಗಳು ಇದೆ ಅಂತ ಹೇಳಿ ತುಂಬ ಬೇಜಾರಾಗುತ್ತೆ. ಸೊ ಇಂತಹ ಒಂದು ಇನ್ಸಿಡೆಂಟ್ಗಳು ಮುಂದೆ ಆಗದೇ ಇರಲಿ. ಇವಾಗ ನೀವು ನೋಡೇ ಇರ್ಬೋದು, ಈ ಫ್ಲೈಟ್ ಏರ್ ಇಂಡಿಯಾ ಫ್ಲೈಟ್ ಆದಮೇಲೆ ಕಮ್ಮಿ ಎರಡು ಏರ್ ಇಂಡಿಯಾ ಫ್ಲೈಟ್ಗಳು ಏನೋ ಒಂದು ಪ್ರಾಬ್ಲಮ್ ಆಗಿ ನಿಂತು, ಒಂದು ಇಂಡಿಗೋ ಫ್ಲೈಟ್ ಇದಾಯಿತು, ಮೇಡೆ ಅಂತ ಹೇಳ್ಬಿಟ್ಟು ಫ್ಯೂಲ್ ಕಮ್ಮಿ ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಇಂತಹ ಒಂದು ದುರ್ಘಟನೆಗಳು ಮತ್ತೆ ಮರುಕಳಿಸದೇ ಇರಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ತಾ, ಸೊ ಇಂತಹ ಒಂದು ಸಬ್ಜೆಕ್ಟ್ಗಳು ಅಥವಾ ವೀಡಿಯೋಗಳನ್ನು ನಾನು ಮುಂದೆ ಕೂಡ ಮಾಡ್ತಾ ಇರ್ತೇನೆ. ಸೊ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಹೇಳ್ತಾ, ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಟೇಕ್ ಕೇರ್, ಬಾಯ್.